ವೀಕ್ಷಕರೇ, ನಾವೀಗ ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ತಾರಕ ಜಲಾಶಯಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ಹಿನ್ನೀರಿನ ವಿಚಾರವಾಗಿ ಇಲ್ಲಿನ ರೈತರಾಗಲಿ ಮತ್ತು ಇಲ್ಲಿನ ಪ್ರಾಣಿಗಳಾಗಲಿ ಯಾವ್ಯಾವ ರೀತಿ ಸಮಸ್ಯೆಗಳಿಂದ ಬಳಲ್ತಿದ್ದಾರೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಬನ್ನಿ, ನಾವೀಗ ತಾರಕ ಜಲಾಶಯದತ್ತ ಹೋಗ್ತಾ ಇದ್ದೀವಿ.
ಮೈಸೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ಬರೋ ತಾರಕ ಜಲಾಶಯದ ವಿಚಾರವಾಗಿ HD ಕೋಟೆ ತಾಲೂಕಿನಿಂದ ಆ ಜಲಾಶಯದ ನಿರ್ವಹಣೆ ವಿಚಾರದಲ್ಲಿ ಸುದ್ದಿ ಟಿವಿಗೆ ಒಂದು ಕಂಪ್ಲೇಂಟ್ ಬಂದಿತ್ತು. ಈಗಾಗಲೇ ನಮ್ಮ ಸುದ್ದಿವಾಹಿನಿ ಬರಡಾಯ್ತು ಬದುಕು ಅನ್ನೋ ಕಾರ್ಯಕ್ರಮದಲ್ಲಿ ರಾಜ್ಯದ ಎಲ್ಲ ಬರಪೀಡಿತ ಪ್ರದೇಶಗಳಲ್ಲೂ ಇರೋ ದುರಂತ ಪರಿಸ್ಥಿತಿಗಳ ಬಗ್ಗೆ ವರದಿ ಮಾಡ್ತಿದ್ವಿ. ಇದು ಸಹ ಅದರಲ್ಲಿ ಒಂದು ಇರ್ಬೋದೇನೋ ಅಂತ ನಾವು ಸುಮ್ಮನಿದ್ವಿ. ಆದರೆ ನಾವಂದುಕೊಂಡಂತೆ ಇವತ್ತಿನ ಈ ದುರಂತ ಸ್ಟೋರಿ ಒಂದು ಸುದ್ದಿ ವರದಿಯಲ್ಲಿ ಮುಗಿಸಿಬಿಡೋ ಸಣ್ಣ ಸ್ಟೋರಿಯಾಗಿರಲಿಲ್ಲ. ಮೈಸೂರಿನ ತಾರಕ ಜಲಾಶಯದ ಆಸುಪಾಸಿನಲ್ಲಿ ಎದ್ದಿರೋ ಅಸಲಿ ಸಮಸ್ಯೆ ಇಗ್ನೋರ್ ಮಾಡುವಂಥದ್ದು ಆಗಿರಲಿಲ್ಲ. ಅದೇನು ಅನ್ನೋದನ್ನ ನೋಡೋಕೆ ನಾವು ಮೈಸೂರಿನ HD ಕೋಟೆ ಕಡೆ ಪಯಣ ಬೆಳೆಸಿದ್ವಿ. HD ಕೋಟೆ ಮೈಸೂರು ಜಿಲ್ಲೆಯಲ್ಲಿ ಬರೋದಾದ್ರೂ ಸಾಮಾಜಿಕವಾಗಿ ಹಿಂದುಳಿದಿರೋ ತಾಲೂಕು. ಮೈಸೂರು ಜಿಲ್ಲೆಯಲ್ಲಿ ಬರೋ ಹೆಚ್ಚು ಆದಿವಾಸಿ ಹಾಡಿಗಳು ಬರೋದು ಇದೇ ತಾಲೂಕಿನಲ್ಲಿ. ಅಂದ್ರೆ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರೋ ತಾಲೂಕು ಹೆಗ್ಗಡದೇವನಕೋಟೆ. ಹಾಗೆ ಇದು ರಾಜ್ಯದಲ್ಲೇ ಅತಿ ಹೆಚ್ಚು ಜಲಾಶಯಗಳನ್ನ ಹೊಂದಿರೋ ತಾಲೂಕು ಕೂಡ ಹೌದು. ಇವೆಲ್ಲ ಮಾಹಿತಿಗಳನ್ನ ಕಲೆ ಹಾಕಿಕೊಂಡು ನಾವು ತಾರಕ ಜಲಾಶಯದ ಕಡೆ ಹೊರಟ್ವಿ. ಇವತ್ತಿನ ಈ ಸ್ಟೋರಿ ಹೇಳೋಕ್ಕೂ ಮುಂಚೆ ತಾರಕ ಜಲಾಶಯದ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡಿಕೊಡ್ಬೇಕು. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನದಲ್ಲಿ ಬರೋ ತಾರಕ ಜಲಾಶಯ HD ಕೋಟೆ ತಾಲೂಕಿನ ಜೀವಜಲದ ಸೆಲೆ ಕೂಡ ಹೌದು. ಸುಮಾರು 30 ವರ್ಷಗಳ ಹಿಂದೆ ನಿರ್ಮಿಸಿದ ಈ ತಾರಕ ಜಲಾಶಯ ಸುತ್ತಲಿನ ಹಳ್ಳಿಗಳಿಂದ ಹಿಡಿದು HD ಕೋಟೆ ನಗರಕ್ಕೂ ನೀರು ಕೊಡುವ ಜಲಾಶಯ. ಅಷ್ಟೇ ಅಲ್ಲ, ಸುತ್ತಲಿನ ಅಭಯಾರಣ್ಯದ ಪ್ರಾಣಿಗಳಿಗೆ ಸಹ ಈ ಜಲಾಶಯದ ನೀರು ಜೀವಜಲವಾಗಿದೆ. ಇಷ್ಟೆಲ್ಲ ಉಪಯೋಗಿಸುವ ಈ ನೀರಿನ ಕತೆ ಇವತ್ತು ಯಾವ ಸ್ಥಿತಿ ತಲುಪಿದೆ ಅಂದ್ರೆ, ನಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗಿ ಪರಿಚಯಿಸಿದ ಶಿವಲಿಂಗು ಅವರು ಹೇಳೋ ರೀತಿಯಲ್ಲಿ ಇವತ್ತು ಈ ನೀರು ಪ್ರಾಣಿಗಳು ಸಹ ಕುಡಿಯಲು ಲಾಯಕ್ಕಿಲ್ಲ. ಹಾಗಾಗಿದೆ ತಾರಕ ಜಲಾಶಯದ ನೀರಿನ ಇವತ್ತಿನ ಸ್ಥಿತಿ. ಮೊದಲೇ ಬರಗಾಲ, ಇರೋ ನೀರನ್ನು ಉಳಿಸ್ಕೊಳ್ಬೇಕಾಗಿರೋ ಈ ದಿನದಲ್ಲಿ ಕಾಡು ಪ್ರಾಣಿಗಳು ಸಹ ನೀರಿನ ಅಭಾವದಿಂದ ಬಿಸಿಲಿನ ಝಳಕ್ಕೆ ತತ್ತರಿಸಿ ಹೋಗಬೇಕಾದ ಸ್ಥಿತಿ ಇಲ್ಲಿದೆ.
ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯಲ್ಲಿ ಬರೋ ತಾರಕ ಜಲಾಶಯ ಇಂಥ ಪರಿಸ್ಥಿತಿಗೆ ಸ್ಥಳೀಯರಾದ ಶಿವಲಿಂಗು ಮರುಕ ವ್ಯಕ್ತಪಡಿಸ್ತಾರೆ. ಅವರೇ ಹೇಳ್ದಂಗೆ ಈ ಜಲಾಶಯ ಸರಿಯಾದ ನಿರ್ವಹಣೆ ಇಲ್ಲದೆ ಬಳಲ್ತಿದೆ. ಇಲ್ಲಿನ ನಿರ್ವಹಣೆ ಎಷ್ಟು ನೀಟಾಗಿ ಆಗ್ತಿದೆ ಅಂತ ಹೇಳೋಕೆ ಇಲ್ಲಿ ನಿಂತ ನೀರೇ ಸಾಕು. ಮೊದಲೇ ಬೇಸಿಗೆ, ದೂರದ ಕಾಡಿಂದ ಬರೋ ಕಾಡು ಪ್ರಾಣಿಗಳು ಕುಡಿಯೋಕೆ ಅಲ್ಪ ಸ್ವಲ್ಪ ನೀರು ಇಲ್ಲದೆ ವಾಪಸ್ಸಾಗ್ತಿರೋದು ನೋಡಿದ್ರೆ ನಮಗೂ ನೋವಾಯ್ತು. ಜನಕ್ಕೆ ಮತ್ತು ಕಾಡು ಪ್ರಾಣಿಗಳಿಗೆ ನೀರು ಕೊಡ್ತಿದ್ದ ಇಡೀ ತಾರಕ ಜಲಾಶಯ ಇವತ್ತು ಸರಿಯಾದ ನಿರ್ವಹಣೆ ಇಲ್ಲದೆ ನೀರು ಕೊಳೆತು ವಾಸನೆ ಹೊಡಿತಾ ಇದೆ. ಇದೊಂದು ಜಲಾಶಯ ಅಂತ ಹೇಳೋಕೆ ಒಂದು ಗುರುತು ಕೂಡ ಇಲ್ಲದಾಗಿದೆ. ಒಂದು ಜಲಾಶಯ ಅಂದ್ರೆ ರಾತ್ರಿ ದಾರಿ ದೀಪದ ವ್ಯವಸ್ಥೆ ಕೂಡ ಇರುತ್ತೆ. ಆದ್ರೆ ಇಲ್ಲಿನವರು ದೀಪ ನೋಡದೆ ಯಾವುದೋ ಕಾಲ ಆಗಿದೆ ಅಂತ ಪರಿಸ್ಥಿತಿ ತಲುಪಿದೆ ತಾರಕ ಜಲಾಶಯ. ಇನ್ನು ಇಲ್ಲಿನ ಸಿಬ್ಬಂದಿ ನೇಮಕಾತಿ ವಿಚಾರಣೆ ತಗೊಂಡು ಹೇಳ್ಬೇಕಂದ್ರೆ ಸಿಬ್ಬಂದಿಗಳಿಗಾಗಿ ಅಂತ ನಿರ್ಮಿಸಿರೋ ಕಟ್ಟಡವು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಒಮ್ಮೊಮ್ಮೆ ಈ ಕ್ವಾರ್ಟರ್ಸ್ಗಳಲ್ಲಿ ವಾಸ ಮಾಡೋ ಪ್ರಾಣಿಗಳಾದ ನಾಯಿ, ಹಸುಗಳನ್ನ ಹೊತ್ತೊಯ್ಯೋಕೆ ಚಿರತೆಗಳು ಸಹ ಆಗಾಗ ದಾಳಿ ಇಡುತ್ತಲೇ ಇರುತ್ತವೆ ಅಂತಾರೆ ಇಲ್ಲಿನ ಸ್ಥಳೀಯರು. ಒಮ್ಮೆ ಈ ಕಟ್ಟಡದೊಳಗಿಂದ ಚಿರತೆಯೊಂದು ಕರುವನ್ನ ಎತ್ತಿಕೊಂಡು ಹೋಗೋದನ್ನ ಸ್ಥಳೀಯರೇ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಹಾಗಾಗಿ ಈ ಕ್ವಾರ್ಟರ್ಸ್ ಕಟ್ಟಡದ ಸುತ್ತ ಸುಳಿಯೋದಕ್ಕೂ ಇವತ್ತಿಗೂ ಸಹ ಸ್ಥಳೀಯರು ಹಿಂದೇಟು ಹಾಕ್ತಿದ್ದಾರೆ. ಇಂಥ ಕೆಟ್ಟ ನಿರ್ವಹಣೆಯಿಂದ ಮತ್ತು ಸಿಬ್ಬಂದಿಗಳ ಕೊರತೆಯಿಂದ ಬಳಲುತ್ತಿದೆ ಹೆಗ್ಗಡದೇವನ ಕೋಟೆಯ ತಾರಕ ಜಲಾಶಯ. ಇಲ್ಲಿರೋ ಕ್ವಾರ್ಟರ್ಸ್ದು ಒಂದು ಕತೆ ಆದ್ರೆ ಇನ್ನು ಇಲ್ಲಿ ಕಾಣಿಸೋ ಗೆಸ್ಟ್ ಹೌಸ್ದು ಇನ್ನೊಂದು ಕತೆ. ದೂರದಿಂದ ನೋಡಿದ್ರೆ ಯಾವುದೋ ಭೂತ ಬಂಗಲೆಯಂತೆ ಕಾಣೋ ಈ ಕಟ್ಟಡವೇ ತಾರಕ ಜಲಾಶಯದ ಗೆಸ್ಟ್ ಹೌಸ್. ಅಲ್ಲಿನ ಅಧಿಕಾರಿಗಳ ನಿರ್ವಹಣೆ ಹೇಗೆ ನಡೀತಿದೆ ಅಂತ ಹೇಳೋಕೆ ಇಲ್ಲಿನ ಕ್ವಾರ್ಟರ್ಸ್ ಮತ್ತು ಗೆಸ್ಟ್ ಹೌಸೇ ಸಾಕು. ಅಲ್ಲಿನ ಗ್ರಾಮಸ್ಥರು ಇದು ಅಲ್ಲಿನ ಭೂತಬಂಗಲೆ ಅಂತ ಹೇಳ್ತಿದ್ದಂತೆ ನಮಗೆ ಆಶ್ಚರ್ಯ ಆಯ್ತು. ಹೊರಗಿನ ಸೌಂದರ್ಯವೇ ಹೀಗಿದೆ, ಇನ್ನು ಒಳಗೆ ಹೇಗಿರ್ಬೋದು ಅಂತ ನೋಡ್ಲೇಬೇಕು ಅಂತ ಒಳಗೆ ಹೋದ್ವಿ.
ಭೂತ ಬಂಗಲೆಗಳಾದ್ರೂ ಸ್ವಲ್ಪ ನೋಡೋ ಹಾಗಾದ್ರೂ ಇರುತ್ತವೆ. ಆದ್ರೆ ಇಲ್ಲಿನ ಗೆಸ್ಟ್ ಹೌಸ್ ಮಾತ್ರ ಮನುಷ್ಯರಾದವರು ಕಾಲಿಡೋಕೆ ಆಗದಂತ ಪರಿಸ್ಥಿತಿಯಲ್ಲಿದೆ.
ಈಗ ನಮ್ಮ ತಾಲೂಕಲ್ಲಿ 4 ಡ್ಯಾಮ್ ಅವೆ. ನುಗು ಡ್ಯಾಮ್ ಒಂದು, ಬೀಚನಹಳ್ಳಿ ಒಂದು, ತಾರ್ಕ ಒಂದು, ಹೆಬ್ಬಾಳ ಒಂದು. ಅದರಲ್ಲಂತೂ ಅತಿ ಹಿಂದುಳಿದ ಡ್ಯಾಮು ಅಂದರೆ ನಮ್ಮ ತಾರ್ಕ ಒಂದೇ. ಯಾರೂ ಅಧಿಕಾರಿಗಳು ಸರಿಯಾಗಿ ಇಲ್ಲಿ ನಮ್ಗೆ ಸ್ಪಂದಿಸ್ತಾ ಇಲ್ಲ. ಪುನಃ ಪ್ರಾಣಿಗಳಿಗೆಲ್ಲ ನೀರ್ದು ಭಾರಿ ಹಿಂಸೆ. ಕುಡಿಯೋ ನೀರಂತೂ ಭಾರಿ ಹದಗೆಟ್ಟೋಗಿದೆ, ಕುಡಿಯೋಕ್ಕಾಗಲ್ಲ ನೀರು, ಭಾರಿ ಸಮಸ್ಯೆಗಳಿವೆ. ಪ್ರಾಣಿಗಳಿಗಂತೂ ಭಾರಿ ಅನ್ಯಾಯ ಆಯ್ತದೆ ನೀರುಗಳು. ಈಗ ಟ್ಯಾಂಕಲ್ಲಿ ಹೊಡೆದು ಹೊಡೆದು ಪ್ರಾಣಿಗಳಿಗೆಲ್ಲ ವ್ಯವಸ್ಥೆ ಮಾಡ್ತಾರೆ, ಆದರೂ ಟ್ಯಾಂಕಲ್ಲಿ ಹೊಡೆದು ಏನೇ ಮಾಡಿದ್ರು ಸಾಲ್ತಾ ಇಲ್ಲ. ಈ ಮಳೆ ಇದು ಬರಗಾಲ ಇರೋದ್ರಿಂದ ದಯವಿಟ್ಟು ಅಧಿಕಾರಿಗಳು ಎಚ್ಚೆಚ್ಕೊಂಡು ಈ ಡ್ಯಾಮಿನ ಬಗ್ಗೆ ಭಾರಿ, ಈ ಜನಗಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಈ ಡ್ಯಾಮಿನ ಬಗ್ಗೆ ಭಾರಿ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ಇಲ್ಲಿ ಯಾರು ಸಾಹೇಬರು ಬರಲ್ಲ. ಒಂದು IB ಐತೆ, IB ಅಂತೂ ಮುರಿದು ಬಿದ್ದೋಗದೆ. ಇಲ್ಲಿ ಆಫೀಸರ್ಗಳವೆ, ಇದು ಮನೆಗಳು, ಕ್ವಾರ್ಟರ್ಸ್ಗಳು. ಕ್ವಾರ್ಟರ್ಸಲ್ಲಿ ನೋಡಿ ಬೇಕಾದ್ರೆ ಯಾವುದು ಒಂದು ಮನೇಲಿ ಯಾರೂ ಇಲ್ಲ. ಪುನಃ ಇಲ್ಲಿ ಸಿಬ್ಬಂದಿಗಳದ್ದು ಭಾರಿ ಕೊರತೆ ಅದ ಸರ್. ಸಿಬ್ಬಂದಿಗಳಿಲ್ಲ ಇಲ್ಲಿ, ಸುಮ್ಮನೆ ಇರ್ತಾರೆ. ನೈಟ್ ಒಬ್ಬರು ವಾಚ್ಮ್ಯಾನ್ ಇರ್ತಾರೆ, ಅವರು ಮಾಡಿದ್ರೆ ಮಾಡ್ತಾರೆ, ಮಾಡಿದ್ರೆ ಇಲ್ಲ. ಸಿಬ್ಬಂದಿಗಳಂತೂ ಪೂರ್ತಿ ತೆಗೆದ್ಬಿಟ್ರೆ. ಡ್ಯಾಮ್ ಒಂದೀಕ ಈ ಸರ್ಕಾರವಾಗಲಿ ಯಾವುದೇ ಆಗಲಿ MLAಗಳಾಗಲಿ ಇದಕ್ಕೆ ಯಾರು ಇಂಟ್ರೆಸ್ಟ್ ಪಟ್ಟು ನೋಡ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಇಂಟ್ರೆಸ್ಟ್ ಪಟ್ಟು ಪ್ರಾಣಿಗಳಿಗೂ ಜನಗಳಿಗೆ ಎಲ್ಲ ಅನುಕೂಲ ಆಗಲಿ ಅಂತ ನಾವು ಕೇಳ್ಕೊತಾ ಇದ್ದೀನಿ ಸರ್ ನಾನು.
ನಿಜಕ್ಕೂ ತಾರಕ ಜಲಾಶಯ ಒಂದು ಅದ್ಭುತ ಟೂರಿಂಗ್ ಸ್ಪಾಟ್. ಯಾಕಂದ್ರೆ ಅಕ್ಕಪಕ್ಕದ ಅಭಯಾರಣ್ಯದ ಪ್ರಾಣಿಗಳು ಬಿಸಿಲು ಹೊತ್ತಲ್ಲೋ ಅಥವಾ ಸಾಯಂಕಾಲದ ವೇಳೆಯಲ್ಲೋ ನೀರು ಕುಡಿಯೋಕಂತ ಇಲ್ಲಿ ಬರೋದು ಸರ್ವೇ ಸಾಮಾನ್ಯ. ಹತ್ತಿರದ ಮೈಸೂರು ಅಥವಾ ಬೆಂಗಳೂರಿನಿಂದ ಪ್ರವಾಸಿಗರು ನಾಗರಹೊಳೆ, ಬಂಡೀಪುರದಂಥ ಅಭಯಾರಣ್ಯದ ಕಾಡು ನೋಡೋಕೆ ಅಂತ ಬರ್ತಾರೆ. ಈ ತಾರಕ ಜಲಾಶಯವನ್ನ ಸ್ವಲ್ಪವಾದರೂ ಅಭಿವೃದ್ಧಿಪಡಿಸಿದ್ರೆ ಒಂದೊಳ್ಳೆ ಟೂರಿಂಗ್ ಸ್ಪಾಟ್ ಆಗೋದರಲ್ಲಿ ಸಂಶಯವೇ ಇಲ್ಲ. HD ಕೋಟೆ ರಾಜ್ಯದಲ್ಲೇ ಅತಿ ಹೆಚ್ಚು ಜಲಾಶಯಗಳನ್ನು ಹೊಂದಿರೋ ತಾಲೂಕು ಅಂತ ಬಿರುದು ತಗೊಂಡಿದ್ರು. ಈ ಬಾರಿ ಇಲ್ಲೂ ಸಹ ಬರಗಾಲದ ಎಫೆಕ್ಟ್ ಕಾಣ್ತಾ ಇದೆ. ಈ ತಾರಕ ಜಲಾಶಯವನ್ನೇ ತಗೊಂಡ್ರು ಸಾಕು, ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಾಗುತ್ತೆ. ಇನ್ನು ಇಲ್ಲಿ ಕುಡಿಯೋ ನೀರಿನ ವಿಚಾರದಲ್ಲಿ ಹೇಳಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ಪ್ರಾಣಿಗಳು ಸಹ ಕುಡಿಯೋಕೆ ಆಗದಂತ ಕೆಟ್ಟ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ.
ನಾಗರಹೊಳೆ ರಾಷ್ಟ್ರೀಯ ಉದ್ಯಾನದಲ್ಲಿ ಬರ್ತಕ್ಕಂಥ ತಾರಕ ಜಲಾಶಯದ ನೀರಿನ ಪರಿಸ್ಥಿತಿ ಈ ಥರ ಇದೆ. ಇದು ಪ್ರಾಣಿಗಳು ಕುಡಿಯಂಥ ನೀರು. ಇನ್ನು ಮನುಷ್ಯರು ಕುಡಿಯಂಥ ನೀರು ಇನ್ನು ಯಾವ್ಯಾವ ರೀತಿ ಪರಿಸ್ಥಿತಿಲಿದೆ, ಹಾಗೆ ಈ ವಿಚಾರದಲ್ಲಿ ಇನ್ನುಳಿದಂಥ ಈ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನವರು ಏನು ಹೇಳ್ತಾರೆ ಅದನ್ನು ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi Call Center.
ಇಷ್ಟೊತ್ತು ತಾರಕ ಜಲಾಶಯದ ಸ್ಥಿತಿ ಹೇಗಿದೆ ಅಂತ ನೋಡಾಯ್ತು. ಆದರೆ HD ಕೋಟೆಯಲ್ಲಿ ಹರಿತಾ ಇರೋ ತಾರಕ ನದಿ ಹೇಗಿದೆ ಅನ್ನೋದನ್ನ ನೋಡೋಕೆ ನಾವು HD ಕೋಟೆ ಪಟ್ಟಣದ ಕಡೆ ಹೊರಟ್ವಿ. ತಾರಕ ಅನ್ನೋ ಊರಿಂದ ಸುಮಾರು 10 ಕಿಲೋಮೀಟರ್ ದೂರಕ್ಕೆ ಬರೋ HD ಕೋಟೆ ತಾಲೂಕಿನ ದಾರಿಯುದ್ದಕ್ಕೂ ಈ ನದಿ ಹರಿದು ಹೋಗುತ್ತೆ. ಮಧ್ಯೆ ಮಧ್ಯೆ ರೈತರು ತಮ್ಮ ಜಮೀನಿಗೂ ಈ ನೀರನ್ನ ಬಳಸಿಕೊಳ್ತಾರೆ. ಹಾಗೆ ರೈತರು ತಮ್ಮ ದನಕರುಗಳಿಗೂ ಈ ನೀರನ್ನ ಕುಡಿಸೋದು ಅಲ್ಲಲ್ಲಿ ನಮಗೆ ಕಂಡುಬಂತು. ಆದರೆ ಅಸಲಿಗೆ ಈ ನೀರು ನಾವು ಅಂದುಕೊಂಡ ರೀತಿಯಲ್ಲೇನೋ ಉತ್ತಮ ಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ತಾರಕ ನದಿ ಹಿಂದೆ ಎಷ್ಟು ಪವಿತ್ರ ನದಿ ಆಗಿತ್ತೋ ಈಗ ಅಷ್ಟೇ ಕೆಟ್ಟು ಕಲುಷಿತವಾಗಿದೆ. ಇದನ್ನೆಲ್ಲ ನೋಡೋಣ ಅಂತ ನಾವು HD ಕೋಟೆ ಕಡೆ ಪಯಣ ಬೆಳೆಸಿದ್ವಿ. ಇಲ್ಲಿ ನೀವು ಕಾಣ್ತಿರೋ ಕುರ್ಚಲು ಗಿಡ ಹಾಳು ಬಿದ್ದಿರೋ ಜಾಗ ಇದೆಯಲ್ಲ, ಇದ್ಯಾವುದೋ ಖಾಲಿ ಬಿದ್ದಿರೋ ಜಾಗ ಅಂತ ಅನ್ಕೋಬೇಡಿ. ನೀವು ಇಷ್ಟೊತ್ತು ನೋಡಿದ HD ಕೋಟೆಯ ಜೀವನದಿ ಅಂತ ಹೇಳ್ತಿದ್ದಂತ ಇದೇ ತಾರಕ ನದಿ ಹರಿಬೇಕಾಗಿರೋ ಜಾಗ ಇದು. ಹೌದು, ಒಂದು ಕಾಲದಲ್ಲಿ HD ಕೋಟೆ ತಾಲೂಕಿನ ಸುತ್ತಲೂ ಮೈದುಂಬಿ ಹರಿಯುತ್ತಿದ್ದಂಥ ತಾರಕ ನದಿ ಇವತ್ತು ಈ ಪರಿಸ್ಥಿತಿಗೆ ಬಂದು ಬಿದ್ದಿದೆ. ಸಣ್ಣ ಕಾಲುವೆಗಳಲ್ಲಿ ಹರಿತಿರೋ ಈ ನೀರಷ್ಟೇ ಇಲ್ಲಿನ ಜೀವನದಿ ತಾರಕಾ ನದಿ. ಇದೇ ಇಲ್ಲಿನ ದುರಂತ ಪರಿಸ್ಥಿತಿ. ತಾರಕ ನದಿ ಇಂಥ ಸ್ಥಿತಿ ತಲುಪಿದ್ದು ಹೊಸತೇನೂ ಅಲ್ಲ. ಹೀಗೆ ಸುಮಾರು 10 ವರ್ಷಗಳಿಂದೀಚೆಗೆ ಇದರ ಪರಿಸ್ಥಿತಿ ಹೀಗಾಗಿದೆ. ಇದರಿಂದ ಸುತ್ತಲಿನ ಜನ ರೋಗ ರುಜಿನಗಳಿಗೆ ತುತ್ತಾಗ್ತಿದ್ದಾರೆ. ಈಗಾಗಲೇ ಈ ಬಗ್ಗೆ ತಾಲೂಕು ಆಡಳಿತಕ್ಕೆ ಎಷ್ಟೇ ಕಂಪ್ಲೇಂಟ್ ಮಾಡಿದ್ರೂ ಅವರು ಕ್ಯಾರೆ ಅಂತಿಲ್ಲ. ಹಾಗೆ ಈ ನದಿ ನಿರ್ವಹಣೆ ವಿಚಾರದಲ್ಲೇ ಹೆಚ್ಚಿನ ಜವಾಬ್ದಾರಿ ವಹಿಸಿಕೊಳ್ಬೇಕಾಗಿರೋದು ಮೈಸೂರಿನ ನೀರಾವರಿ ಇಲಾಖೆ. ಆದರೆ ಈ ನೀರಾವರಿ ಇಲಾಖೆ ಈಗ ನದಿಗೂ ನಂಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತೆ ಕೈಕಟ್ಟಿ ಕುಳಿತಿದೆ. ನೀರಾವರಿ ಇಲಾಖೆಯವರ ಬೇಜವಾಬ್ದಾರಿತನದಿಂದ ಇಲ್ಲಿನ ಸಾಮಾನ್ಯ ಜನರು ದಿನಕ್ಕೊಂದು ಕಾಯಿಲೆಯಿಂದ ಬಳಲುವಂತಾಗಿದೆ.
ತಾರಕಾ ನದಿ ಮಾಲಿನ್ಯಕ್ಕೆ ಸಂಬಂಧಿಸಿದಂತೆ ನೀರಾವರಿ ಇಲಾಖೆಯಷ್ಟೇ ನೇರ ಹೊಣೆ ಅನ್ನೋ ಹಾಗಿಲ್ಲ. ಇಲಾಖೆಯ ಅಧಿಕಾರಿಗಳಷ್ಟೇ ಜವಾಬ್ದಾರಿ ಇಲ್ಲಿನ ಸ್ಥಳೀಯರಿಗೂ ಇರಬೇಕು. ಆದರೆ ಅದು ಇಲ್ಲಿಲ್ಲ. ನಾವು ಇರೋ ಪರಿಸರವನ್ನ ಶುದ್ಧವಾಗಿ ಇಟ್ಕೋಬೇಕಾಗಿರೋ ಜನಸಾಮಾನ್ಯ ವರ್ಗವೇ ಪರಿಸರ ಹಾಳು ಮಾಡೋ ಹಂತಕ್ಕೆ ಬಂದಿದೆ. ಹೆಗ್ಗಡದೇವನಕೋಟೆ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಮಾಂಸದಂಗಡಿಗಳ ತ್ಯಾಜ್ಯ ಹಾಗೂ ಹೇರ್ ಸಲೂನ್ಗಳ ತ್ಯಾಜ್ಯ ಹಾಕೋ ಡಂಪಿಂಗ್ ಯಾರ್ಡ್ ಆಗಿದೆ ಈ ಊರಿನ ತಾರಕಾ ನದಿ. ನೀವಿಲ್ಲಿ ನೋಡ್ತಿರೋ ಚರಂಡಿ ನೀರು ನಿಜಕ್ಕೂ ಚರಂಡಿ ನೀರಲ್ಲ, ಈ ಹಿಂದೆ ತೋರಿಸಿದ ತಾರಕಾ ಜಲಾಶಯದ ನೀರೇ. ಮೊದಲೇ ಬತ್ತಿ ಹೋಗಿ ಕುಡಿಯೋದಕ್ಕೂ ಆಗದಂತ ಪರಿಸ್ಥಿತಿಲಿರೋ ಜಲಾಶಯದ ಈ ನೀರು ಇವತ್ತು ಸುತ್ತಲಿನ ಅಂತರ್ಜಲಕ್ಕೂ ಹೆಚ್ಚಿನ ಹೊಡೆತ ಕೊಡ್ತಿದೆ. ಇಂಥ ಕಲುಷಿತ ನೀರು ನಗರದ ಸುತ್ತಲೂ ಹರಿದು ಹೋಗೋದ್ರಿಂದ ಅಂತರ್ಜಲ ಸಹ ಕಲುಷಿತ ಆಗ್ತಿದೆ. ಹಾಗಾಗಿ ಇಲ್ಲಿನ ಜನರು ಕುಡಿಯೋ ನೀರಿನ ಮೇಲೂ ಈ ವಿಷಪೂರಿತ ನೀರು ಮಿಶ್ರಣ ಆಗಿ ಕಲುಷಿತ ನೀರನ್ನೇ ಸ್ಥಳೀಯ ಜನ ಕುಡಿಯುವಂತಾಗಿದೆ.
ಈಗಾಗಲೇ ಡ್ಯಾಮ್ನಲ್ಲಿ ತುಂಬ ಕಡಿಮೆ ನೀರಿದೆ. ಈ ಡ್ಯಾಮ್ನಿಂದ ಹೊರಗಡೆ ಬಿಡ್ತಾ ಇರೋ ನೀರೇನಾಗಿದೆ, ಕೋಟೆ ಮತ್ತು ಈ ಸಿಟಿ ಮಧ್ಯದಲ್ಲಿ ಕೋಟೆ ಸಿಟೀಲಿ ಹೋಗೋದ್ರಿಂದ ಕೋಟೆಯಲ್ಲಿ ಸಿಟೀಲಿ ಬರೋಂಥ ತ್ಯಾಜ್ಯ ಪದಾರ್ಥಗಳೆಲ್ಲ ಮತ್ತು ಈ ವೇಸ್ಟೆಲ್ಲ ತಾರಕ ನಾಲೆಗೆ ಬೀಳ್ತದೆ. ಅಲ್ಲಿಂದ ಕಂಟಿನ್ಯೂಟಿ ಆದ ನೀರು ಕುಲುಷಿತಗೊಂಡಿದೆ. ಅದನ್ನು ಪುರಸಭೆಯವರು ಮತ್ತು ಈ ಏನು ಇರಿಗೇಷನ್ ಡಿಪಾರ್ಟ್ಮೆಂಟವ್ರು ಏನಿದ್ದಾರೆ ಇಂಜಿನಿಯರ್ಗಳು, ಅವರು ಅದ್ರ ಬಗ್ಗೆ ಕೇರ್ ತಗೋಬೇಕು.
ಇನ್ನು ಈ ಪಟ್ಟಣವನ್ನ ಶುಚಿಯಾಗಿಡೋಕೆ ನಾವು ಕೇವಲ ಅಧಿಕಾರಿಗಳನ್ನ ಅಥವಾ ರಾಜಕಾರಣಿಗಳನ್ನಷ್ಟೇ ದೂರಿದ್ರೆ ತಪ್ಪಾಗುತ್ತೆ. ನಾವಿರೋ ಸ್ಥಳ ಪರಿಸರ ಶುಚಿಯಾಗಿರ್ಬೇಕು ಅಂದ್ರೆ ಅದರಲ್ಲಿ ಹೆಚ್ಚಿನ ಪಾಲು ಮತ್ತು ಜವಾಬ್ದಾರಿ ಸ್ಥಳೀಯ ಜನರದ್ದು ಆಗಿರುತ್ತೆ. ಆದ್ರೆ ಇಲ್ಲಿ ಹಾಗಾಗ್ತಿಲ್ಲ. ಯಾವ ಜನ ಇಲ್ಲಿನ ನದಿ ನೀರನ್ನ ಶುಚಿಯಾಗಿಡ್ಬೇಕೋ ಸಂರಕ್ಷಿಸಬೇಕೋ ಅದೇ ಜನ ಇಲ್ಲಿನ ನದಿ ನೀರನ್ನ ಹಾಳ್ಮಾಡ್ತಿದ್ದಾರೆ. ಪಟ್ಟಣದಲ್ಲಿ ಬರೋ ಎಲ್ಲ ಮಾಂಸದಂಗಡಿಗಳ ತ್ಯಾಜ್ಯಕ್ಕೆ ತಾರಕ ನದಿ ತ್ಯಾಜ್ಯ ವಿಲೇವಾರಿ ಘಟಕದಂತಾಗಿದೆ. HD ಕೋಟೆಯ ಎಲ್ಲ ಮಾಂಸದಂಗಡಿಗಳ ತ್ಯಾಜ್ಯ ಸೇರೋದು ಇದೇ ತಾರಕಾ ನದಿಗೆ.
ಅಲ್ಲೇನಾಗುತ್ತೆ ಅಂತಂದರೆ, ಈಗ ತ್ಯಾಜ್ಯ ವಸ್ತುಗಳು ಅಂತಂದರೆ ಕೆಲವರು ಈಗ ಟೌನ್ ಲಿಮಿಟ್ ಇರ್ಬೋದು, ಅಲ್ಲಿ ಹೋಟ್ಲಲ್ಲೇ ಬರೋಂಥ ತ್ಯಾಜ್ಯಗಳು, ಮತ್ತು ಈಗ ಚಿಕನ್ ಅಂಗಡಿ, ಮಟನ್ ಅಂಗಡಿ, ಮತ್ತು ಬಾರ್ಬರ್ ಶಾಪ್ಗಳು ಅವೆಲ್ಲ ಇರ್ತಾವಲ್ಲ, ಅದೆಲ್ಲ ತ್ಯಾಜ್ಯಗಳು ಕೂಡ ಅದನ್ನು ಡ್ರೈನ್ ಮೂಲಕ ನದಿ ನೀರಿಗೆ ಹರಿಬಿಡ್ತಾರೆ ಸರ್. ಹರಿಬಿಟ್ಟಾಗ ಏನಾಗುತ್ತೆ, ಅದು ಆ ನೀರು ಯಾವುದೇ ಕಾರಣಕ್ಕೂ ಜನಗಳು ಯೂಸ್ ಮಾಡೋಕ್ಕಾಗಲ್ಲ, ಜನಗಳು ಹೋಗಲಿ ಪ್ರಾಣಿಗಳು ಕೂಡ ಇದು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸಂಬಂಧಪಟ್ಟಂಥವ್ರು ಅಂದರೆ ಈ ನೀರಾವರಿ ಇಲಾಖೆಯವರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಅದರ ಅಲ್ಲಿ ಪದೇ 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 ಭೇಟಿ ಕೊಡೋ ನಿಟ್ಟಿನಲ್ಲಿ ಅದನ್ನು ಆ ಥರದ ಇವು ಕಲುಷಿತ ಆಗದ ರೀತಿ ತಡೆಗಟ್ಟಿ ಇನ್ನು ಮುಂದೆ ಆ ಥರದ ಜನಗಳಿಗೆ ಉಪಯೋಗ ಆಗೋವಂಥ ಅನುಕೂಲವನ್ನು ಮಾಡಿಕೊಡ್ಬೇಕು ಅವರು.
ಇದಷ್ಟೇ ಅಲ್ಲ, ನಗರದಲ್ಲಿ ಇರೋ ಎಲ್ಲ ಕಟಿಂಗ್ ಶಾಪ್ಗಳ ತ್ಯಾಜ್ಯ ಕೂಡ ಈ ನದಿಯನ್ನ ಸೇರ್ತಿದೆ. ಹಾಗೆ ಆಸ್ಪತ್ರೆಗಳ ತ್ಯಾಜ್ಯವನ್ನು ಸಹ ಬೇಜವಾಬ್ದಾರಿ ಜನ ಈ ನದಿಗೆ ತಂದು ಹಾಕ್ತಿದ್ದಾರೆ. ಇದರಿಂದ ನದಿ ವ್ಯಾಪ್ತಿಯಲ್ಲಿ ಬರೋ ಮನೆಗಳು ಮತ್ತು ಅಲ್ಲಿ ವಾಸಿಸೋ ಜನಗಳು ಕೆಲವು ಮಾರಣಾಂತಿಕ ಕಾಯಿಲೆಗೆ ತುತ್ತಾಗ್ತಿದ್ದಾರೆ. ಇದೆಲ್ಲ ಗೊತ್ತಿದ್ದು ಸಹ ತಾಲೂಕು ಆಡಳಿತ ತನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನುವಂತೆ ಕೂತಿದೆ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂತ ಒಂದಿದ್ರೂ ಅದು ಜೀವಂತ ಇರೋದೇ ಅನುಮಾನ ಅನ್ನುವಷ್ಟರ ಮಟ್ಟಿಗೆ ಆ ಮಂಡಳಿ ಮೈಮರೆತು ಕುಳಿತು ಬಿಟ್ಟಿದೆ.
ಚೆನ್ನಾಗಿದ್ದ ನೀರು ಇವಾಗ ಮದುವೆ ಮುಂಜಿ ಕಾರ್ಯಕ್ರಮಗಳಿಗೆಲ್ಲ ಚೆನ್ನಾಗಿ ನೀರು ತಗೊಂಡೋಗ್ತಾಯಿದ್ರು. ಇದು ಈಗ ಪ್ರತಿಯೊಂದರಲ್ಲೂ ಕೊಳಕು ನೀರು ಮಾಡಿಬಿಟ್ಟವ್ರೆ. ಇದನ್ನು ಯಾರೂ ನೀರು ಕುಡಿಯೋಂಗಿಲ್ಲ, ಯಾರೂ ಒಂದು ದೇವರು ದಿಂಡ್ರಿಗೂ ತಗೊಂಡೋಗಂಗಿಲ್ಲ. ಪ್ರತಿಯೊಬ್ರಿಗೂ ತೊಂದರೆ ಆಗ್ತಾಯಿದೆ. ಇದನ್ನು ಪವಿತ್ರವಾಗಿ ಹಿಂದೆ ತುಂಬ ಪವಿತ್ರವಾಗಿ ಚೆನ್ನಾಗಿ ನೋಡ್ಕೊತಾಯಿದ್ರು. ಸ್ನಾನ, ಸಂಧ್ಯಾ ವಂದನೆ, ಪೂಜೆ ಪುನಸ್ಕಾರಗಳಿಗೆಲ್ಲ ಈ ನೀರನ್ನ ಉಪಯೋಗಿಸ್ಕೊತಾಯಿದ್ರು. ಈಗ ಯಾವುದಕ್ಕೂ ಸಲ್ಲದೆ ಇದ್ದಂಗೆ ಕೊಳಕು ನೀರು ಮಾಡಿ ಇದನ್ನು ಯಾವ ಕಾರಣಕ್ಕೂ ನಮಗೆ ಉಪಯೋಗ ಆಗದೇ ಇದ್ದಂತೆ ಮಾಡಿದ್ದಾರೆ. ಇದನ್ನು ನಮಗೆ ಮತ್ತೆ ಹಿಂದೆ ಹೇಗಿತ್ತು ಅದರಂತೆ ನಮಗೆ ಪವಿತ್ರವಾಗಿ ಈ ನೀರು ಇರುವಂತೆ ಮಾಡಿಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇನ್ನು ಇಲ್ಲಿನ ನಗರಸಭೆ ಆಡಳಿತ ತನಗೆ ಬರೋ ಅಲ್ಪ ಸ್ವಲ್ಪ ಅನುದಾನದಲ್ಲೇ ಎಷ್ಟು ಸಾಧ್ಯವೋ ಅಷ್ಟು ಕ್ಲೀನ್ ಮಾಡಿಸೋ ಪ್ರಯತ್ನ ಮಾಡಿದೆ. ಆದರೆ ಆನೆ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅಂದಂಗೆ ಎಷ್ಟು ರಿಪೇರಿ ಕಾರ್ಯ ಮಾಡಿದ್ರೂ ಸಾಲದಷ್ಟು ಹದಗೆಟ್ಟು ಹೋಗಿದೆ ತಾರಕಾ ನದಿಯ ಇವತ್ತಿನ ಪರಿಸ್ಥಿತಿ. ಇದರ ಪರಿಣಾಮ ನಗರಸಭೆ ಜನಪ್ರತಿನಿಧಿಗಳು ಸಹ ಅಸಹಾಯಕತೆಯಿಂದ ಕೈಚೆಲ್ಲಿ ಕೂರುವಂತಾಗಿದೆ.
ವೀಕ್ಷಕರೇ, ಒಂದು ಕಾಲದಲ್ಲಿ ಕುಡಿಯೋಕೆ ಯೋಗ್ಯವಾದಂಥ ನೀರು ಇವತ್ತು ಕಾಲು ತೊಳೆಯೋಕ್ಕೂ ಸಹ ಆಗದಂಥ ಅಪಾಯಕಾರಿ ಹಂತಕ್ಕೆ ಬಂದು ತಲುಪಿದೆ. ಇನ್ನು ಈ ನೀರನ್ನು ಶುದ್ಧೀಕರಿಸೋ ನಿಟ್ಟಿನಲ್ಲಿ ಅಧಿಕಾರಿಗಳಾಗಲಿ ಹಾಗೂ ಜನಪ್ರತಿನಿಧಿಗಳಾಗಲಿ ಏನೇನು ನಿರ್ಧಾರಗಳನ್ನು ಕೈಗೊಳ್ಬೋದು ಹಾಗೂ ಇನ್ನುಳಿದ ಸ್ಥಳೀಯರ ಅಭಿಪ್ರಾಯಗಳೇನು ಅದನ್ನು ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi Call Center. ವೀಕ್ಷಕರೇ, ಇಂಥ ಒಂದು ಕಲುಷಿತ ನೀರನ್ನು ಶುದ್ಧೀಕರಿಸೋ ನಿಟ್ಟಿನಲ್ಲಿ ಸಾರ್ವಜನಿಕರು ಏನೇನು ಅಭಿಪ್ರಾಯ ಪಡ್ತಾರೆ ಹಾಗೂ ಇದಕ್ಕೆ ಸಂಬಂಧಪಟ್ಟವರು ಏನೇನು ಹೇಳ್ತಾರೆ, ಬನ್ನಿ ನೋಡ್ಕೊಂಬರೋಣ.
ವೀಕ್ಷಕರೇ, ಇಷ್ಟೊತ್ತು ತಾರಕ ಜಲಾಶಯದ ಅಧ್ವಾನದ ನಿರ್ವಹಣೆ ಬಗ್ಗೆ ನೋಡಿದ್ರಿ. ಇದರಿಂದ ಇಲ್ಲಿನ ಪ್ರಾಣಿಗಳು ಅನುಭವಿಸ್ತಿರೋ ನೋವನ್ನ ನೋಡಿದ್ರಿ. ಹಾಗೆ ತಾರಕ ನದಿ ಯಾವ ಮಟ್ಟದಲ್ಲಿ ಕೊಳಚೆ ಎದ್ದು ಹೋಗಿದೆ ಅನ್ನೋ ವಿಚಾರದಲ್ಲೂ ಸಹ ನೋಡಿದ್ರಿ. ಮೇಲ್ನೋಟಕ್ಕೆ ಈ ಪಟ್ಟಣದ ಸುತ್ತ ಒಮ್ಮೆ ಓಡಾಡಿದ್ರೆ ಸಾಕು, ಇವೆಲ್ಲ ಸಮಸ್ಯೆಗಳ ಮೂಲ ಕಾರಣ ಏನು ಅನ್ನೋದು ತಿಳಿಯುತ್ತೆ. ಯಾಕಂದ್ರೆ ಈ ಪಟ್ಟಣ ನಿರ್ಮಿಸಿರೋ ಪ್ಲಾನಿಂಗ್ ಸರಿಯಾಗಿ ಇಲ್ಲದ ಕಾರಣ ಸರಿಯಾದ ಚರಂಡಿ ವ್ಯವಸ್ಥೆ, ಕಸ ನಿರ್ವಹಣೆ ವ್ಯವಸ್ಥೆ ಇವತ್ತಿಗೂ ಸಮರ್ಪಕವಾಗಿ ಇಲ್ಲ. ಹಾಗಾಗಿ ಊರಿನ ಜನರೆಲ್ಲ ಇರೋ ಬರೋ ತ್ಯಾಜ್ಯವನ್ನೆಲ್ಲ ತಂದು ಈ ನದಿಗೆ ಸುರಿತಿದ್ದಾರೆ. ಇಷ್ಟೆಲ್ಲ ಆದರೂ ಇಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಅಂತ ಏನೂ ಇಲ್ಲ. HD ಕೋಟೆಯಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿ ಒಂದು ತ್ಯಾಜ್ಯ ವಿಲೇವಾರಿ ಘಟಕ ಕೂಡ ಇದೆ. ಆದರೆ ಕನಿಷ್ಠ ಸಾಮಾಜಿಕ ಕಳಕಳಿಯೂ ಇಲ್ಲದ ಇಲ್ಲಿನ ವ್ಯಾಪಾರಸ್ಥರು ತಮಗೆ ಬೇಕಾದಂತೆ ಈ ನದಿಯನ್ನ ತಿಪ್ಪೆ ಗುಂಡಿಯಂತೆ ಬಳಸ್ಕೊಳ್ತಿದ್ದಾರೆ. ಇದರ ಬಗ್ಗೆ ಸ್ಥಳೀಯ ನಗರಸಭೆ ಮುಖಂಡರನ್ನ ಕೇಳಿದ್ರೆ ಅವರು ಈ ರೀತಿಲಿ ಉತ್ತರಿಸ್ತಾರೆ.
ತಾರಕಾ ಮತ್ತು ಕಬಿನಿ ನೀರು ಒಂದಾಗಿ ಕುಡಿಯೋ ನೀರಿಗೆ ಮೈಸೂರು ಮತ್ತು ಬೆಂಗಳೂರು ಹೋಗ್ತದೆ. ಇದನ್ನೇನಾದರೂ ನಮ್ಮ ಬೆಂಗಳೂರು ಮತ್ತು ಮೈಸೂರಿನ ನಾಗರಿಕರು, ಪ್ರಜ್ಞಾವಂತರು ಈ ನೀರನ್ನೇನಾದ್ರು ಈ ಸ್ಥಿತಿಯಲ್ಲಿ ನೋಡಿದ್ರೆ ನಿಜವಾಗ್ಲೂ ನಾಳೆ ನೀರು ಕುಡಿಯೋಕ್ಕಾಗಲ್ಲ ಅವರು. ಯಾಕಂದರೆ ಈ ಜಾಗ ಇದೆಯಲ್ಲ, ಇದು ತುಂಬ ಒಳಗೆ ಹರಿತಿದ್ದಂಥ ಜಾಗ. ಇದರಲ್ಲಿ ಸಾಮಾನ್ಯ HD ಕೋಟೆ ನಾಗರಿಕರು ಕುಡಿಯೋ ನೀರನ್ನ ಬಳಸ್ತಿದ್ರು ಈ ಹೊಳೆಯಿಂದ ನೀರು ತಗೊಂಡೋಗಿ. ಈಗ ಕುಡಿಯೋದಲ್ಲ, ಇಲ್ಲಿ ಕಾಲು ತೊಳೆಯೋಕ್ಕೂ ಬರೋದಿಲ್ಲ. ಕಾರಣ ಏನಂದರೆ ಇಲ್ಲಿ ಆಗಿರ್ತಕ್ಕಂಥ ಮಲಿನವೇ ಎದ್ದು ಕಾಣ್ತಕ್ಕಂಥದ್ದು. ಹಾಗಾಗಿ ಈ ಇಷ್ಟೆಲ್ಲ ವಾತಾವರಣ ಕೆಡಲಿಕ್ಕೆ ಇಲ್ಲಿ ಕೋಳಿ ಅಂಗಡಿಗಳು, ಮಟನ್ ಅಂಗಡಿಗಳು ಮತ್ತು ಕೆಲವು ನಾಗರಿಕರು ತನ್ನಂಥ ತಮ್ಮ ಕಸವನ್ನು ತಗೊಬಂದು ಈ ಮುಖ್ಯ ಹೊಳೆಯಲ್ಲಿ ಸುರಿತಕ್ಕಂಥದ್ದು. ಈ ಮುಖ್ಯ ಹೊಳೆ ಸುರಿಯೋದ್ರಿಂದ ಇಲ್ಲಿ ವಾತಾವರಣ ಕೆಡ್ತದೆ, ಮತ್ತು ಅನಾರೋಗ್ಯ ಪೀಡಿತರಾಗ್ತಾರೆ, ಮತ್ತು ಯಾರು ಕೂಡ ಸಾರ್ವಜನಿಕರು ಕುಡಿಯೋಕ್ಕೆ ಉಪಯೋಗಿಸೋಕ್ಕಾಗೋದಿಲ್ಲ. ಹಾಗಾಗಿ ಇಷ್ಟು ಮಲಿನಗೊಂಡಿದೆ ಈ ತಾರಕ ಹೊಳೆ.
ವೀಕ್ಷಕರೇ, ನಿಮಗೆ ಗೊತ್ತಿರದ ಇನ್ನೊಂದು ದುರಂತ ಒಂದಿದೆ. ಅದೇನಂದ್ರೆ, ಇಷ್ಟೆಲ್ಲ ಕಲುಷಿತವಾಗಿ ಹರಿತಿರೋ ತಾರಕ ನೀರು ಇಲ್ಲಿಂದ ಹರಿದು ಹೋಗಿ ತಲುಪೋದು ಕಬಿನಿ ಜಲಾಶಯವನ್ನ. ಇದೇ ಕಬಿನಿ ಜಲಾಶಯದ ನೀರನ್ನೇ ಮೈಸೂರು ಮತ್ತು ಬೆಂಗಳೂರಿನ ಮಹಾಜನರು ಕುಡಿತಾರೆ. ಹೌದು, ಇಷ್ಟೆಲ್ಲ ಕಲುಷಿತವಾಗಿ ವಿಷಪೂರಿತವಾಗಿ ಹರಿಯೋ ತಾರಕ ನದಿಯ ನೀರು ಮಹಾನಗರದ ಜನರ ದಾಹ ತೀರಿಸ್ತಿದೆ ಅಂದ್ರೆ ನೀವು ನಂಬಲೇಬೇಕು. ಹಾಗಾಗಿ ಈ ನೀರನ್ನ ಶುದ್ಧಿ ಮಾಡಿಸೋ ವಿಚಾರದಲ್ಲಿ HD ಕೋಟೆಯ ಜನಸಾಮಾನ್ಯರಿಗೆ ಎಷ್ಟು ಹೊಣೆ ಇದೆಯೋ ಅಷ್ಟೇ ಹೊಣೆ ಬೆಂಗಳೂರು ಮತ್ತು ಮೈಸೂರು ಮಹಾನಗರಗಳ ಜನರಿಗೂ ಇದೆ. ಇವೆಲ್ಲ ವಿಚಾರಗಳ ಬಗ್ಗೆ ಸ್ಥಳೀಯ ಶಾಸಕರಾದ ಚಿಕ್ಕಮಾದು ಅವರನ್ನ ಮಾತನಾಡಿಸೋ ಪ್ರಯತ್ನವನ್ನ ನಾವು ಮಾಡಿದ್ವಿ. ಆದ್ರೆ ಯಾವುದೇ ಪ್ರಯೋಜನ ಅಂತೂ ಆಗಿಲ್ಲ.
ಈಗಾಗಲೇ ಹೇಳ್ದಂಗೆ ಈ ನಗರದ UGD ಬಗ್ಗೆ, ಅಂದ್ರೆ ನಗರದ ಒಟ್ಟಾರೆ ಪ್ಲಾನಿಂಗ್ ಬಗ್ಗೆ ಇಲ್ಲಿನ ಆಡಳಿತ ಹೆಚ್ಚು ಗಮನ ಕೊಡಬೇಕಾಗಿದೆ. ನಂತರ ಪೇಟೆಯ ಕೊಳಕು ತ್ಯಾಜ್ಯಗಳ ನಿರ್ವಹಣೆ ವಿಚಾರವಾಗಿ ಸ್ಥಳೀಯ ವ್ಯಾಪಾರಸ್ಥರಿಗೆ ಕಟ್ಟುನಿಟ್ಟಿನ ಜಾಗ್ರತೆ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ಇವೆಲ್ಲ ವಿಚಾರಗಳ ಬಗ್ಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟ ಶಿವಲಿಂಗು ಅವರು ಕೊನೆಯದಾಗಿ ನಮ್ಮ ಜೊತೆ ಕೆಲವು ವಿಚಾರ ಹಂಚಿಕೊಂಡ್ರು. ಅವರೇ ಹೇಳ್ದಂಗೆ HD ಕೋಟೆಯ ಜೀವನದಿ ತಾರಕ, ಇದನ್ನ ಸರಿಪಡಿಸಲು ಇಚ್ಛಾಶಕ್ತಿಯ ಕೊರತೆ ಇದೆ ಅಂತಾರೆ. ಹಾಗೆ ನಗರದಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಇಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣ ಆಗಿದೆ. ನಗರದ ಬಸ್ ಸ್ಟ್ಯಾಂಡಿಂದ ಹಿಡಿದು ಹೋಟೆಲ್ ಅಂಗಡಿಗಳಿಂದ ಕಲುಷಿತ ನೀರು ನೇರವಾಗಿ ತಾರಕ ನದಿ ತಲುಪ್ತಿದೆ. ಇದನ್ನು ಶುಚಿಗೊಳಿಸೋಕೆ ಸರ್ಕಾರ ಪ್ರತ್ಯೇಕ ಪ್ಯಾಕೇಜನ್ನು ಒದಗಿಸಬೇಕು. ಅದಿಲ್ಲದೆ ಇದ್ರೆ ಇದೇ ನೀರನ್ನ ಜನರು ಕುಡಿದು ಹಲವು ಸಾವು ನೋವಿಗೂ ಕಾರಣವಾಗಬಹುದು ಅಂತಾರೆ.
ಶಿವಲಿಂಗ ಅವರೇ, ಏನಂದರೆ ಒಂದು ಗಂಗಾ ನದಿ ಶುದ್ಧೀಕರಣ ಅನ್ನೋ ಒಂದು ಯೋಜನೆಗೆ ಸಾವಿರಾರು ಕೋಟಿ ರೂಪಾಯಿ ತಂದು ಅದಕ್ಕೆ ಶುದ್ಧೀಕರಣಕ್ಕಷ್ಟೆಲ್ಲ ಇದು ಇರಬೇಕಾದ್ರೆ ಇಲ್ಲಿ ಕುಡಿಯೋ ನೀರಿಗೆ, ಅದು ಮಹಾನಗರ ಬೆಂಗಳೂರಿಗೆ ಈ ನೀರು ಹೋಗ್ತಾ ಇರೋಂಥ ಒಂದು ಸ್ಥಿತಿ ಇವತ್ತಿಗೆ ನಿರ್ಮಾಣ ಆಗಿರೋಂಥ ಈ ಪರಿಸ್ಥಿತಿ ನಿರ್ಮಾಣ ಆಗಿರೋಂಥ ನಿಟ್ಟಿನಲ್ಲಿ ಇದನ್ನು ಶುದ್ಧೀಕರಣ ಮಾಡೋ ವಿಚಾರದಲ್ಲಿ ಸರ್ಕಾರದವರಾಗಲಿ ಅಥವಾ ಪಾಲಿಕೆಯವರಾಗಲಿ ಯಾವ್ಯಾವ ರೀತಿ ನಿರ್ಧಾರಗಳನ್ನು ಕೈಗೊಳ್ಳಬೇಕಿತ್ತು, ಯಾಕೆ ಕೈಗೊಳ್ಳಕ್ಕೆ ಆಗಲಿಲ್ಲ ಅಂತ ಹೇಳ್ತೀರಿ?
ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ನಿಭಾಯಿಸೋದ್ರಲ್ಲಿ ವಿಫಲರಾಗಿದ್ದಾರೆ. ಅಧಿಕಾರಿಗಳು ಜನಪ್ರತಿನಿಧಿಗಳ ಗಮನಕ್ಕೆ ಈ ವಿಚಾರವನ್ನು ತಂದು ಜನಪ್ರತಿನಿಧಿಗಳಿಂದ ಸರ್ಕಾರಕ್ಕೆ ಈ ವಿಚಾರವನ್ನು ಮುಟ್ಟಿಸಿದ್ರೆ ಯಾವತ್ತೂ ಈ ಕೆಲಸ ಕಾರ್ಯಗಳು ಆಗೋಗ್ತಾ ಇತ್ತು. ಇವತ್ತಿನ ದಿನ ಕಬಿನಿ ಜಲಾಶಯ ಅಂದರೆ ಕಾವೇರಿ ನೀರು ಕಲುಷಿತ ಆಗಿದೆ ಅಂತಂದರೆ ಇದಕ್ಕೆ ಬೇರೆ ಯಾರೂ ಹೊಣೆಗಾರರಲ್ಲ, ಮೇಯ್ನಾಗಿ ಅಧಿಕಾರಿಗಳೇ ಹೊಣೆಗಾರರು.
ಎಲ್ಲ ಪುರಸಭೆ ಮತ್ತು ಪಟ್ಟಣ ಪಂಚಾಯತ್ ವ್ಯಾಪ್ತಿನಲ್ಲಿ UGD ಇದನ್ನು ಸ್ಪಷ್ಟವಾಗಿ ತರಲೇಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಒಂದು ಕೇಂದ್ರ ಸರ್ಕಾರದ ಒಂದು ಆದೇಶ ಇದೆ. ಇದನ್ನು ತರೋದಕ್ಕೆ ಇಲ್ಲಿಯ ಕೆಲವೊಂದು ಅಡೆತಡೆಗಳು ಇದ್ದಾವೆ ಅಂತ ಕೇಳ್ಪಟ್ವಿ. ಅದೇನು ಅಡೆತಡೆಗಳಿದ್ದಾವೆ, ಅದನ್ನು ತರೋದಕ್ಕೆ ಏನು ಕ್ರಮ ಕೈಗೊಳ್ಬೋದು ಅಂತ?
UGD ಥರದ್ರಲ್ಲಿ ಅಧಿಕಾರಿಗಳು ವೈಫಲ್ಯ ಎದ್ದು ಕಾಣ್ತಾ ಇದೆ. ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಅಧಿಕಾರಿಗಳನ್ನು ದಯವಿಟ್ಟು ಈ ಥರ ವಿಚಾರಗಳನ್ನ, ಅಂದರೆ ಕುಡಿಯೋ ನೀರು ಯೋಜನೆಯಲ್ಲಿ ಇವಾಗ ರಾಜ್ಯದಲ್ಲಿ ತೀರಾ ಬರಗಾಲ ಇದೆ, ಒಂದೊಂದು ಹನಿ ನೀರಿಗೂ ಎಷ್ಟು ಕಷ್ಟ ಅನ್ನೋದು ಗೊತ್ತಾಗ್ತಾ ಇದೆ. ಇಷ್ಟು ವಿಚಾರಗಳು ಅಧಿಕಾರಿಗಳು ಗೊತ್ತಿದ್ರೂ ಕೂಡ ಒಂದು UGD ಅಂತ ಇದನ್ನು ತರದೇನೆ ಅವರು ಇದು ಮಾಡ್ತಾ ಇರೋದು ಅವರ ವೈಫಲ್ಯಕ್ಕೆ ಎದ್ದು ಕಾಣ್ತಾ ಇದೆ ಸರ್.
ಇಷ್ಟೆಲ್ಲ ಒಂದು ವೈಫಲ್ಯಗಳಿದ್ರು, ಅಧಿಕಾರಿ ವರ್ಗಗಳ ವೈಫಲ್ಯಗಳಿದ್ರು, ಇದನ್ನು ಮುಂದಿನ ರೀತಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಬೋದು ಅಂತ ಒಂದು ಸರ್ಕಾರಕ್ಕೆ ನಿಮ್ಮ ಈ ಊರಿನ ಒಂದು ಇದಾಗಿ ಒಂದು ಪ್ರತಿನಿಧಿಯಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ದಯವಿಟ್ಟು ಜನಪ್ರತಿನಿಧಿಗಳು ಪ್ಲಸ್ ಅಧಿಕಾರಿಗಳು ಪ್ಲಸ್ ಸರ್ಕಾರ ಮೂರು ಜನನೂ ಒಮ್ಮತದಿಂದ ಇದೊಂದು ಯೋಜನೆನ ಕೊಟ್ಟರೆ ಇಡೀ ಬೆಂಗಳೂರು ನಗರ ಮತ್ತು ಮೈಸೂರು ನಗರ ಶುದ್ಧ ನೀರನ್ನು ಕುಡಿಬೋದು ಅಂತ ತಿಳ್ಕೊತೀವಿ. ಇಲ್ಲ ಅಂತಂತಂದರೆ ಅವರು ನಮಗೆ ಯೋಜನೆ ಕೊಡದೇ ಇದ್ದರೆ ಅಲ್ಲಿ ತನಕ ಅವ್ರು ಕಲುಷಿತ ನೀರನ್ನೇ ಅವ್ರು ಕುಡಿತಾ ಇರೋದು. ಕಾವೇರಿ ನೀರಂತೂ ಅಲ್ಲ, ಇಲ್ಲಿಂದ ಬಿಟ್ಟ ಕಲುಷಿತವಾದ ನೀರನ್ನೇ ಅವ್ರು ಕುಡಿಯೋದು.
ಕೇಳಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಒಂದು ಕಲುಷಿತವಾದಂಥ ನೀರಿನ ವಿಚಾರದಲ್ಲಿ ಪ್ರಾಣಿಗಳು ಕುಡಿಯೋದಕ್ಕೂ ಆಗದಂಥ ಅಥವಾ ಕೆಲವೊಂದು ಕಡೆ ಕಾಲು ತೊಳೆಯೋದಕ್ಕೂ ಆಗದಂಥ ಪರಿಸ್ಥಿತಿ ಇರೋಂಥ ಈ ನೀರನ್ನು ಶುದ್ಧೀಕರಣ ಮಾಡೋಂಥ ವಿಚಾರದಲ್ಲಿ ನಗರಸಭೆಯಂತೂ ನಮಗೆ ಯಾವುದೇ ರೀತಿ ಮುಂದಿನ ಸಹಕಾರ ಸಿಗದೆ ನಾವು ಯಾವುದೇ ರೀತಿ ಮುಂದುವರಿಯೋಕ್ಕಾಗ್ತಾ ಇಲ್ಲ ಅನ್ನೋಂಥ ಪರಿಸ್ಥಿತಿಗೆ ಬಂದಿದೆ. ಇನ್ನು ಸರ್ಕಾರ ಸಂಬಂಧಪಟ್ಟ ಇಲಾಖೆಗೆ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಅನ್ನೋದನ್ನು ಇದನ್ನು ಸಾರಿ ಹೇಳಿ ಅವ್ರಿಗೆ ಒಂದು ಸ್ಪಷ್ಟವಾದ ಆದೇಶ ಇಟ್ಟು ಇದಕ್ಕೊಂದು ವಿಶೇಷ ಪ್ಯಾಕೇಜನ್ನು ನೀಡಬೇಕು ಅನ್ನೋದನ್ನು ಈ ಊರಿನ ಜನತೆ ಹೇಳಿದೆ. ಇನ್ನು ಸುದ್ದಿ ಟಿವಿಯ suddi call center ಸಂಬಂಧಪಟ್ಟ ಇಲಾಖೆಗೆ ಯಾವ ರೀತಿ ಇದನ್ನು ಕ್ರಮ ಕೈಗೊಳ್ಬೋದು, ಶುದ್ಧೀಕರಣ ಮಾಡ್ಬೋದು ಅನ್ನೋಂಥ ವಿಚಾರದಲ್ಲಿ ಒತ್ತಡ ಹೇರಿ ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನತ್ತ ಕೆಲಸ ನಿರ್ವಹಿಸುತ್ತೆ. Suddi TV, ನಾವು ಸುಳ್ಳು ಹೇಳಲ್ಲ.